ಓಂ ಸಾಯಿರಾಮ್. ಎಲ್ಲ ನಮ್ಮ ಸಾಯಿ ಕುಟುಂಬಕ್ಕೆ ಹೃದಯಪೂರ್ವಕ ನಮಸ್ಕಾರ. ಈ ಕ್ಷಣ ನೀವು ಈ ವಿಡಿಯೋ ಕೇಳ್ತಾ ಇದ್ದರೆ ಸಾಯಿಬಾಬಾ ನಿಮ್ಮನ್ನು ಇಲ್ಲಿ ಕರೆದುಕೊಂಡು ಬಂದಿದ್ದಾರೆ. ಈ ಚಾನೆಲ್ನಲ್ಲಿ ಪ್ರತಿದಿನ ಮನಸ್ಸಿಗೆ ಶಾಂತಿ ಕೊಡುವ ಸಾಯಿಬಾಬಾವರ ಮಾತುಗಳು ಬರುತ್ತವೆ. ನಿಮ್ಮ ಮನಸ್ಸಿಗೆ ಇದು ಒಂದು ಕ್ಷಣವಾದರೂ ಹಗುರವಾಗಿ ಅನಿಸಿದರೆ ಪ್ರೀತಿಯಿಂದ Subscribe ಮಾಡಿ. ಅದೇ ಸಾಯಿಬಾಬಾವರ ಮೇಲಿನ ನಿಮ್ಮ ಭಕ್ತಿ ಹೀಗೂ ಮನಸ್ಸು ನಗಿಸುವ ಸಾಯಿಬಾಬಾ ಅವರ ಸಂದೇಶ ಆರಂಭವಾಗುತ್ತಿದೆ. ಕಂಡ ಕನಸುಗಳು ನನಸಾಗುವವು. ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ಖಂಡಿತ ತೆರೆದೇ ತೆರೆದು ಬಿಡುತ್ತದೆ. ಮಗು, ಇವತ್ತು ರಾತ್ರಿ ನೀನು ಈ ವಿಡಿಯೋ ನೋಡುತ್ತಾ ಇದ್ದೀಯಾ ಅಂದರೆ ಅದಕ್ಕೆ ಕಾರಣ ಏನೆಂದರೆ, ನಿನ್ನ ಜೀವನದ ಯಾವುದೋ ಒಂದು ಹಂತದಲ್ಲಿ ನೀನು ತುಂಬ ಕಂಗೆಟ್ಟಿದ್ದೀಯಾ, ಮನಸ್ಸಿನಲ್ಲಿ ನೋವು ಇಟ್ಟುಕೊಂಡಿದ್ದೀಯಾ, ಯಾರಿಗೂ ಹೇಳಲಾಗದ ಕಣ್ಣೀರು ನಿನ್ನೊಳಗೆ ಇದೆ. ನೀನು ಕೇಳಿಕೊಂಡಿದ್ದೀಯಾ ದೇವರನ್ನು, ನಾನು ಏನು ತಪ್ಪು ಮಾಡಿದೆ, ನನಗೆ ಯಾಕೆ ಹೀಗೆ ಆಗುತ್ತಾ ಇದೆ, ನನ್ನ ಜೀವನ ಯಾವಾಗ ಸರಿಯಾಗುತ್ತದೆ ಅಂತ. ಮಗು, ಇದು ನಿನ್ನ ತಪ್ಪಲ್ಲ, ಇದು ನಿನ್ನ ದುರ್ಬಲತೆಯೂ ಅಲ್ಲ, ಇದು ನಿನ್ನ ಕರ್ಮಗಳ ಫಲ ಮತ್ತು ದೇವರು ನಿನಗಾಗಿ ಸಿದ್ಧಪಡಿಸುತ್ತಿರುವ ದೊಡ್ಡ ಬದಲಾವಣೆಯ ಮೊದಲ ಹಂತ. ಒಂದು ಸಣ್ಣ ಸತ್ಯ ಹೇಳುತ್ತೀನಿ ಕೇಳು. ದೇವರು ಯಾರಿಗೂ ಶಾಶ್ವತವಾಗಿ ನೋವು ಕೊಡೋದಿಲ್ಲ, ಆದರೆ ಅವನು ಕೆಲವೊಮ್ಮೆ ನಮ್ಮನ್ನು ಗಟ್ಟಿಯಾಗಿಸಲು ಸ್ವಲ್ಪ ಸಮಯ ಪರೀಕ್ಷೆ ಕೊಡುತ್ತಾನೆ. ನೀನು ಕಂಡ ಕನಸುಗಳು ಸುಳ್ಳಲ್ಲ, ಅವು ತಡವಾಗಿರಬಹುದು, ಆದರೆ ಅವು ನಾಶವಾಗುವುದಿಲ್ಲ. ಒಂದು ಬಾಗಿಲು ಮುಚ್ಚಿದರೆ ನಿನ್ನ ಜೀವನದಲ್ಲಿ ಒಂದು ಬಾಗಿಲು ಮುಚ್ಚಿದೆಯಾ? ಒಂದು ಕೆಲಸ ಕೈತಪ್ಪಿದೆಯಾ? ಒಬ್ಬ ಪ್ರೀತಿಯ ವ್ಯಕ್ತಿ ದೂರವಾದನಾ? ನೀನು ನಂಬಿದವರು ನಿನ್ನ ಕೈ ಬಿಟ್ಟಿ ಬಿಟ್ಟಿದ್ದಾರಾ? ಅದೇ ದೇವರ ಸೂಚನೆ ಮಗು. ಅವನು ಹೇಳುತ್ತಾ ಇದ್ದಾನೆ, ಇದು ನಿನಗೆ ಬೇಕಾದ ದಾರಿಯಲ್ಲ, ಇದಕ್ಕಿಂತ ಉತ್ತಮದನ್ನು ನಾನು ನಿನಗಾಗಿ ಕಾಯಿಸಿಕೊಂಡಿದ್ದೇನೆ. ಒಂದು ಬಾಗಿಲು ಮುಚ್ಚಿದರೆ ಅದು ಶಿಕ್ಷೆಯಲ್ಲ, ಅದು ರಕ್ಷಣೆ. ನಿನ್ನ ಕರ್ಮಗಳು ಏನು ಹೇಳುತ್ತವೆ? ನೀನು ಯಾರಿಗೂ ಕೆಡುಕನ್ನೇ ಮಾಡಿಲ್ಲ ಅಂದರೆ ಭಯ ಬೇಡ. ನೀನು ಯಾರ ಕಣ್ಣೀರಿಗೂ ಕಾರಣವಾಗಿಲ್ಲ ಅಂದರೆ ಚಿಂತಿಸಬೇಡ. ನಿನ್ನ ಹೃದಯ ಶುದ್ಧವಾಗಿದ್ದರೆ, ನಿನ್ನ ಉದ್ದೇಶ ಒಳ್ಳೆಯದಾಗಿದ್ದರೆ ದೇವರು ನಿನ್ನನ್ನು ಕೆಳಗೆ ಬೀಳಲು ಬಿಡೋದಿಲ್ಲ. ಕರ್ಮಗಳು ತಕ್ಷಣ ಫಲ ಕೊಡೋದಿಲ್ಲ, ಆದರೆ ಖಂಡಿತ ಕೊಡುತ್ತವೆ. ಇವತ್ತು ನೀನು ಅಳುತ್ತಿದ್ದೀಯಾ ಅಂದರೆ ನಾಳೆ ನೀನು ನಗುವ ದಿನ ದೂರದಲ್ಲಿಲ್ಲ. ರಾತ್ರಿ ಯಾಕೆ ಈ ಮಾತು ಕೇಳಬೇಕು?
ರಾತ್ರಿ ಸಮಯದಲ್ಲಿ ಮನಸ್ಸು ಮೌನವಾಗಿರುತ್ತದೆ. ಆ ಸಮಯದಲ್ಲಿ ಹೇಳಿದ ಮಾತು ನೇರವಾಗಿ ಹೃದಯಕ್ಕೆ ಇಳಿಯುತ್ತದೆ. ಇವತ್ತು ರಾತ್ರಿ ನೀನು ಒಂದು ನಿರ್ಧಾರ ಮಾಡು ಮಗು, ನಾನು ನನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳೋದಿಲ್ಲ, ದೇವರು ನನ್ನ ಕೈ ಬಿಡಲ್ಲ, ನನ್ನ ಸಮಯ ಬರುತ್ತದೆ. ಈ ಮೂರು ವಾಕ್ಯಗಳನ್ನು ಮನಸ್ಸಿನಲ್ಲಿ ಮರುಮರು ಹೇಳು. ನಿನ್ನ ಜೀವನ ಬದಲಾಗುವ ಸೂಚನೆಗಳು ಈ ವಿಡಿಯೋ ನಿನ್ನ ಮುಂದೆ ಬಂದಿದೆಯಾ? ಇದೇ ಮೊದಲ ಸೂಚನೆ. ನಿನ್ನ ಮನಸ್ಸು ತುಂಬ ಭಾರವಾಗಿದೆಯಾ? ಇದು ಇದೇ ಎರಡನೇ ಸೂಚನೆ. ನೀನು ಒಬ್ಬಳೇ ಅನ್ನಿಸುತ್ತಿದೆಯಾ? ಇದು ಮೂರನೇ ಸೂಚನೆ. ಇವು ಎಲ್ಲವೂ ಬದಲಾವಣೆಯ ಮುನ್ಸೂಚನೆಗಳು. ದೇವರು ಹೇಳುತ್ತಾ ಇದ್ದಾರೆ, ಮಗು, ನಿನ್ನ ಕಣ್ಣೀರು ನಾನು ನೋಡುತ್ತಿದ್ದೇನೆ, ನಿನ್ನ ನೋವು ನನಗೆ ಗೊತ್ತಿದೆ, ಸ್ವಲ್ಪ ಸಹನೆ ತಾಳು, ನಿನ್ನ ಕನಸುಗಳಿಗೆ ನಾನು ದಾರಿ ಮಾಡುತ್ತಾ ಇದ್ದೇನೆ. ಕೊನೆಗೆ ಒಂದು ಮಾತು ಮಗು, ಈ ವಿಡಿಯೋ ನಿನ್ನ ಹೃದಯಕ್ಕೆ ತಟ್ಟಿದರೆ ಇದನ್ನು ಸ್ಕಿಪ್ ಮಾಡಬೇಡ. ವಿಡಿಯೋ ಆರಂಭದಲ್ಲೇ Subscribe ಮಾಡು, ಏಕೆಂದರೆ ನಿನ್ನಂಥ ಮನಸ್ಸಿಗೆ ಪ್ರತಿದಿನ ಶಕ್ತಿ ನೀಡೋ ಮಾತುಗಳು ಇಲ್ಲಿ ಬರುತ್ತವೆ. ನಿನ್ನ ಒಂದು Subscribe ನಿನ್ನ ಜೀವನದ ಒಂದು ಹೊಸ ಅಧ್ಯಾಯದ ಆರಂಭವಾಗಬಹುದು. ಕಮೆಂಟ್ ಬಾಕ್ಸ್ನಲ್ಲಿ ಬರೆ, ನನ್ನ ಕನಸುಗಳು ನನಸಾಗುತ್ತವೆ, ನಾನು ದೇವರ ಮೇಲೆ ನಂಬಿಕೆ ಇಟ್ಟಿದ್ದೇನೆ. ಈ ಪದಗಳನ್ನು ಬರೆಯುವಾಗ ನಿನ್ನೊಳಗಿನ ಶಕ್ತಿ ಜಾಗೃತವಾಗುತ್ತದೆ. ಮಗು, ನಾನು ನಿನ್ನ ಜೊತೆ ಇದ್ದೀನಿ, ನೀನು ಒಬ್ಬಳೇ ಅಥವಾ ಒಬ್ಬನೇ ಅಲ್ಲ. ಈ ರಾತ್ರಿ ನಿನ್ನ ಕಣ್ಣೀರು ನಾಳೆಯ ನಿನ್ನ ನಗುವಾಗುತ್ತದೆ. ಒಂದು ಬಾಗಿಲು ಮುಚ್ಚಿದರೆ ನಿನ್ನ ಕರ್ಮಗಳು ಕರ್ಮಗಳೇ ಇನ್ನೊಂದು ಬಾಗಿಲು ತೆರೆದು ಬಿಡುತ್ತವೆ. ಮಗು, ನಿನ್ನ ಜೀವನದಲ್ಲಿ ಎಲ್ಲವೂ ನಿಂತು ಹೋದಂತೆ ಅನ್ನಿಸೋ ದಿನಗಳು ಇರುತ್ತವೆ. ಯಾವ ದಿಕ್ಕಿಗೆ ಹೋಗಬೇಕು ಅಂತ ಗೊತ್ತಾಗದೆ ಮನಸ್ಸೇ ದಾರಿ ತಪ್ಪಿದಂತೆ ಭಾಸವಾಗುತ್ತದೆ. ಆದರೆ ಒಂದು ಸತ್ಯ ನೆನಪಿಟ್ಟುಕೋ, ದಾರಿ ಕಾಣದ ಸಮಯದಲ್ಲಿ ದೇವರು ನಿನ್ನನ್ನು ಹೊತ್ತುಕೊಂಡು ನಡೆಯುತ್ತಾನೆ. ನೀನು ನಡೆಯಲು ಆಗದೆ ನಿಂತಾಗ ಅವನು ನಿನ್ನ ಕೈ ಹಿಡಿಯಲ್ಲ, ಅವನು ನಿನ್ನನ್ನೇ ಎತ್ತಿಕೊಂಡು ಸಾಗಿಸುತ್ತಾನೆ. ನನ್ನ ಸಮಯ ಯಾಕೆ ಇಷ್ಟು ಕಷ್ಟ? ಈ ಪ್ರಶ್ನೆ ಪ್ರತಿದಿನ ನಿನ್ನ ಮನಸ್ಸಿನಲ್ಲಿ ಬರುತ್ತಾ ಇರಬಹುದು. ಇತರರ ಜೀವನ ನೋಡಿ ನೀನು ಅಂದುಕೊಳ್ಳುತ್ತೀಯಾ, ಅವರಿಗೆ ಎಲ್ಲವೂ ಸುಲಭವಾಗಿ ಸಿಗ್ತಾ ಇದೆ, ನನಗೆ ಮಾತ್ರ ಯಾಕೆ ಹೀಗೆ? ಮಗು, ಹೂಗಳು ಒಂದೇ ಸಮಯಕ್ಕೆ ಅರಳುವುದಿಲ್ಲ. ಕೆಲವು ಮೊದಲು ಅರಳುತ್ತವೆ, ಕೆಲವು ತಡವಾಗಿ. ಆದರೆ ತಡವಾಗಿ ಅರಳಿದ ಹೂವಿಗೆ ಹೆಚ್ಚು ಪರಿಮಳ. ನಿನ್ನೊಳಗೆ ಇರುವ ಶಕ್ತಿ, ನೀನು ಬಲಹೀನ ಅಲ್ಲ, ನೀನು ಸೋತವನೂ ಅಲ್ಲ. ನೀನು ಇಷ್ಟು ದಿನ ತಾಳಿಕೊಂಡಿದ್ದೀಯ ಅಲ್ಲ, ಅದೇ ಸಾಕ್ಷಿ ನಿನ್ನ ಶಕ್ತಿಗೆ. ರಾತ್ರಿ ಮೌನದಲ್ಲಿ ನೀನು ಯಾರಿಗೂ ಗೊತ್ತಾಗದಂತೆ ಅಳುತ್ತಾ ಇದ್ದೀಯ. ಮತ್ತೆ ಬೆಳಗ್ಗೆ ಮುಖಕ್ಕೆ ನಗು ತಂದುಕೊಂಡು ಜಗತ್ತಿಗೆ ಎದುರಾಗಿ ನಿಂತಿದ್ದೀಯ. ಇದೇ ನಿಜವಾದ ಶೌರ್ಯ. ತಡ ಆಗ್ತಾ ಇದೆ ಅನ್ನಿಸಬಹುದು. ಹೌದು ಮಗು, ನಿನ್ ನಿನಗೆ ಎಲ್ಲವೂ ತಡವಾಗುತ್ತಿದೆ ಅನ್ನಿಸಬಹುದು. ಆದರೆ ನೆಪ್ ನೆನಪಿಟ್ಟುಕೋ, ದೇವರ ಗಡಿಯಾರ ಬೇರೆ, ನಮ್ಮ ಗಡಿಯಾರ ಬೇರೆ. ನಾವು ತಡ ಅನ್ನಿಕೊಳ್ಳೋ ಕ್ಷಣವೇ ಅವನಿಗೆ ಸರಿಯಾದ ಸಮಯ ಆಗಿರುತ್ತದೆ. ನಿನ್ನ ಜೀವನದಲ್ಲಿ ಆಗುವ ದೊಡ್ಡ ಬದಲಾವಣೆ ಅತ್ಯಂತ ಶಾಂತವಾಗಿ ಬರುತ್ತೆ. ಯಾವ ಶಬ್ದವೂ ಇಲ್ಲ ಇಲ್ಲದೆ, ನೋವು ಇಲ್ಲದೆ ನಿನ್ನೊಳಗಿನ ಮೌಲ್ಯ ನಿನಗೆ ಗೊತ್ತಾಗುವುದಿಲ್ಲ. ಒಬ್ಬನನ್ನು ಕತ್ತಲೆಯಲ್ಲಿ ಬಿಡದೆ ಇದ್ದರೆ ಬೆಳಕಿನ ಬೆಲೆ ಅರ್ಥ ಆಗುವುದಿಲ್ಲ. ನೀನು ಇವತ್ತು ಕಷ್ಟ ಅನುಭವಿಸುತ್ತಿದ್ದೀಯಾ ಅಂದರೆ ನಾಳೆ ಯಾರಿಗೋ ದಾರಿ ತೋರಿಸುವ ದೀಪ ಆಗುತ್ತೀಯ. ಕನಸುಗಳು ಸತ್ತಿಲ್ಲ ಮಗು. ನೀನು ಮರೆತಿರಬಹುದು, ಆದರೆ ನಿನ್ನ ಕನಸುಗಳು ನಿನ್ನನ್ನು ಮರೆತಿಲ್ಲ. ಅವು ಇವತ್ತು ನಿನ್ನನ್ನು ಕಾಯುತ್ತಿವೆ. ನೀನು ಬಾ, ನಾನು ಇಲ್ಲೇ ಇದ್ದೀನಿ ಅಂತ ಒಂದು ಸಲ ಮತ್ತೆ ನಿನ್ನ ಮೇಲೆ ನಂಬಿಕೆ ಇಟ್ಟು ನೋಡು. ನೀನು ಪ್ರಯತ್ನ ನಿಲ್ಲಿಸಿದ ದಿನವೇ ನಿಜವಾದ ಸೋಲು. ದೇವರು ನಿನ್ನ ಕಿವಿಯಲ್ಲಿ ಹೇಳುತ್ತಾ ಇದ್ದಾನೆ, ಮಗು, ಇಷ್ಟು ದಿನ ನೀನು ಸಹಿಸಿಕೊಂಡಿದ್ದು ಸಾಕು. ಈಗ ನಾನು ಕೆಲಸ ಶುರು ಮಾಡುತ್ತೀನಿ. ನಿನ್ನನ್ನು ನಿರ್ಲಕ್ಷ್ಯ ಮಾಡಿದವರೇ ನಿನ್ನ ಯಶಸ್ಸು ನೋಡಿ ಅಚ್ಚರಿ ಪಡುವವರು. ನಿನ್ನನ್ನು ಕಳೆದುಕೊಂಡವರು ನಿನ್ನ ಮೌಲ್ಯವನ್ನು ಅರಿತು ಪಶ್ಚಾತ್ತಾಪ ಪಡುವವರು. ಈ ರಾತ್ರಿ ಒಂದು ವಚನ ಕೊಡು. ನೀನು ಈ ವಿಡಿಯೋ ಮುಗಿಯುವ ಮುಗಿಸುವ ಮುನ್ನ ನಿನ್ನ ಮನಸ್ಸಿನಲ್ಲಿ ಒಂದು ವಚನ ಕೊಡು. ನಾನು ಕೈ ಬಿಡೋದಿಲ್ಲ, ನನ್ನ ಕನಸುಗಳನ್ನು ಬಿಟ್ಟುಕೊಡೋದಿಲ್ಲ, ದೇವರು ನನ್ನ ಜೊತೆ ಇದ್ದಾನೆ. ಈ ವಚನಗಳೇ ನಿನ್ನ ಮುಂದಿನ ಬದುಕಿನ ಅಡಿಪಾಯ. ಮಗು, ಇದು ಕೇವಲ Subscribe ಅಲ್ಲ, ಇದು ನಿನ್ನೊಳಗಿನ ಆಶೆಯನ್ನು ಪ್ರತಿದಿನ ಜೀವಂತವಾಗಿಟ್ಟುಕೊಳ್ಳೋ ಒಂದು ಹೆಜ್ಜೆ. ಇಲ್ಲಿಗೆ ಬರುವ ಪ್ರತಿಯೊಂದು ಮಾತು ನಿನ್ನಂತಹ ಮನಸ್ಸಿಗೆ ಶಕ್ತಿ ಕೊಡೋದಕ್ಕೆ. ಇದು ತುಂಬ ಶಕ್ತಿಯುತ. ನನ್ನ ಸಮಯ ಬರುತ್ತಿದೆ, ನಾನು ಸೋಲಲ್ಲ. ಈ ಪದಗಳನ್ನು ಬರೆಯುವಾಗ ನಿನ್ನ ಆತ್ಮ ಕೇಳುತ್ತೆ, ನನ್ನ ಬದಲಾವಣೆ ಶುರು ಆಗುತ್ತೆ. ಮಗು, ಈ ರಾತ್ರಿ ನೀನು ಒಬ್ಬಳೇ ಅಥವಾ ಒಬ್ಬನೇ ಅಲ್ಲ. ನಿನ್ನ ನೋವಿಗೆ ಅರ್ಥ ಇರುವ ದೇವರು ಇದ್ದಾನೆ. ನಿನ್ನ ಹೋರಾಟಕ್ಕೆ ಅಂತ್ಯ ಇರುವ ದಿನ ಬರುತ್ತೆ. ಒಂದು ಬಾಗಿಲು ಮುಚ್ಚಿದರೆ ನಿನ್ನ ಕರ್ಮಗಳೇ ನಿನಗೆ ಅರ್ಹವಾದ ಇನ್ನೊಂದು ಬಾಗಿಲು ತೆರೆದು ಬಿಡುತ್ತವೆ.
ಮಗು, ಕೆಲವೊಮ್ಮೆ ನಿನಗೆ ಹೀಗೆ ಅನಿಸಬಹುದು, ನಾನು ಒಳ್ಳೆಯವನಾಗಿದ್ದರೂ ಯಾಕೆ ನನಗೆ ಮಾತ್ರ ಹೀಗೆ ಆಗುತ್ತಾ ಇದೆ? ನೀನು ಯಾರಿಗೂ ಕೆಟ್ಟದ್ದು ಮಾಡಿಲ್ಲ, ಆದರೂ ಜೀವನ ಮಾತ್ರ ನಿನ್ನನ್ನು ಪರೀಕ್ಷಿಸುತ್ತಾ ಇದೆ. ಇದೇ ಇದಕ್ಕೆ ಒಂದೇ ಉತ್ತರ ಇದೆ: ದೇವರು ದುರ್ಬಲರನ್ನು ಪರೀಕ್ಷಿಸುವುದಿಲ್ಲ, ಅವನು ಬಲಿಷ್ಠರನ್ನು ಮಾತ್ರ ಗಟ್ಟಿಗೊಳಿಸುತ್ತಾನೆ. ನಿನ್ನೊಳಗೆ ಅವನಿಗೆ ಭರವಸೆ ಇದೆ, ಅದಕ್ಕೆ ಈ ಹೋರಾಟ. ನಿನ್ ನೀನು ಹೋರಾಡುತ್ತಾ ಇರೋ ಯುದ್ಧ ಯಾರಿಗೂ ಕಾಣಲ್ಲ. ನಿನ್ನ ಹೋರಾಟ ಶಬ್ದವಿಲ್ಲದ್ದು. ಹಗಲು ನಗು, ರಾತ್ರಿ ಕಣ್ಣೀರು, ಆದರೂ ನೀನು ಮುಂದುವರಿಯುತ್ತಿದ್ದೀಯಾ. ಇದನ್ನೇ ದೇವರು ಗೌರವಿಸುತ್ತಾನೆ. ಶಬ್ದವಿಲ್ಲದ ಹೋರಾಟವೇ ಒಂದು ದಿನ ದೊಡ್ಡ ಜಯ ತರುತ್ತದೆ. ಮುಚ್ಚಿದ ಬಾಗಿಲುಗಳ ಸತ್ಯ: ನೀನು ಕೋರಿದ್ದ ಕೆಲಸ ಸಿಗಲಿಲ್ಲ, ನೀನು ನಂಬಿದ್ದ ಸಂಬಂಧ ಉಳಿಯಲಿಲ್ಲ, ನೀನು ನಿರೀಕ್ಷಿಸಿದ್ದ ಅವಕಾಶ ಕೈತಪ್ಪಿತು. ಆ ಬಾಗಿಲು ಮುಚ್ಚಿದಾಗ ನೀನು ಸೋತೆ ಅಂತಲ್ಲ. ಅದರರ್ಥ ಅದು ನಿನ್ನ ಮಟ್ಟಕ್ಕಲ್ಲ, ನೀನು ಅದಕ್ಕಿಂತ ದೊಡ್ಡದಕ್ಕೆ ತಯಾರಾಗುತ್ತಾ ಇದ್ದೀಯ. ತೆರೆದುಕೊಳ್ಳುವ ಬಾಗಿಲು ಇನ್ನೊಂದು ಬಾಗಿಲು ಶಬ್ದ ಮಾಡುವುದಿಲ್ಲ, ಅದು ನಿಧಾನವಾಗಿ ತೆರೆದುಕೊಳ್ಳುತ್ತದೆ. ಮೊದಲು ನಿನಗೆ ಅರ್ಥ ಆಗುವುದಿಲ್ಲ, ಆದರೆ ಒಳಗೆ ಹೋದ ಮೇಲೆ ನೀನು ಹೇಳುತ್ತೀಯ, ಅಂದ್ ಅಂದು ಅದು ಮುಚ್ಚಿದುದು ಒಳ್ಳೆಯದಾಗಿತ್ತು ಅಂತ. ತಾಳ್ಮೆಯ ಮಹತ್ವ. ತಾಳ್ಮೆ ಅಂದರೆ ಕೈ ಬಿಡುವುದು ಅಲ್ಲ, ತಾಳ್ಮೆ ಅಂದರೆ ನಂಬಿಕೆ ಕಳೆದುಕೊಳ್ಳದೆ ಕಾಯೋದು. ದೇವರು ನಿನ್ನನ್ನು ಮರೆತಿದ್ದಾನೆ ಅಂದರೆ ನೀನು ಇಲ್ಲಿವರೆಗೆ ಬಂದಿರೋದೇ ಸಾಧ್ಯವಿರಲಿಲ್ಲ. ಪ್ರತಿದಿನ ನೀನು ಉಸಿರಾಡುತ್ತಾ ಇದ್ದೀಯಲ್ಲ, ಅದೇ ಸಾಕ್ಷಿ. ನಿನ್ನ ಕತೆ ಇನ್ನೂ ಮುಗಿದಿಲ್ಲ. ಕಣ್ಣೀರಿಗೂ ಅರ್ಥ ಇದೆ. ನೀನು ಅಳುತ್ತಿದ್ದ ಪ್ರತಿಯೊಂದು ರಾತ್ರಿ ನಿನ್ನನ್ನು ಸ್ವಲ್ಪ ಸ್ವಲ್ಪವಾಗಿ ಮತ್ತಷ್ಟು ಬಲಿಷ್ಠವನ್ನಾಗಿಸಿದೆ. ನಿನ್ನ ಕಣ್ಣೀರನ್ನೇ ದೇವರು ನಿನ್ನ ಶಕ್ತಿಯನ್ನಾಗಿ ಮಾಡುತ್ತಾನೆ. ಒಂದು ದಿನ ನೀನು ಯಾರಿಗೂ ಹೇಳುತ್ತೀಯ, ನಾನು ಇದೇ ಹಂತ ದಾಟಿದ್ದೆ ಅಂತ. ಸಮಯ ಬರುವುದು ಖಂಡಿತ. ಈಗ ಇಲ್ಲ ಅಂದರೆ ಯಾವಾಗಲೂ ಇಲ್ಲ ಅಂತಲ್ಲ. ನಿನ್ನ ಸಮಯ ನಿನ್ನನ್ನು ಹುಡುಕಿಕೊಂಡೇ ಬರುತ್ತೆ. ನೀನು ಓಡಾಡಬೇಕಾಗಿಲ್ಲ, ನೀನು ನೀನು ಬದಲಾವಣೆಗೆ ತಯಾರಾಗಬೇಕು ಅಷ್ಟೇ. ದೇವರ ಮೌನದ ಅರ್ಥ ದೇವರು ಮಾತಾಡುತ್ತಿಲ್ಲ ಅಂತ ಅರ್ಥ, ಅವನು ಕೆಲಸ ಮಾಡುತ್ತಿಲ್ಲ ಅಂತಲ್ಲ. ಅವನು ಮೌನವಾಗಿ ಮೌನವಾಗಿದ್ದಾನೆ ಅಂದರೆ ನಿನ್ನ ಜೀವನದ ಚಿತ್ರ ಬಿಡಿಸುತ್ತಾ ಇದ್ದಾನೆ. ಅದನ್ನು ತಕ್ಷಣ ತೋರಿಸಲ್ಲ, ಆದರೆ ಪೂರ್ಣ ಮಾಡಿದಾಗ ನಿನ್ನ ಕಣ್ಣು ನೀರಾಗಿ ಹೋಗುತ್ತೆ. ಈ ರಾತ್ರಿ ಒಂದು ಮಾತು ಹೇಳು, ಮನಸ್ಸಿನಲ್ಲಿ ನಿಧಾನವಾಗಿ ಹೇಳು, ನನ್ನ ಜೀವನ ವ್ಯರ್ಥ ಅಲ್ಲ, ನನ್ನ ನೋವಿಗೂ ಅರ್ಥ ಇದೆ, ನನ್ನ ಕನಸುಗಳು ಬದುಕಿವೆ. ಈ ಮಾತುಗಳು ನಿನ್ನ ಆತ್ಮಕ್ಕೆ ಔಷಧಿ. ಒಂದು ನಂಬಿಕೆ ಮಗು, ಈ ಚಾನಲ್ ಕೇವಲ ಮಾತುಗಳಲ್ಲ, ಇಂದು ನಿನ್ನಂತೆ ಮೌನದಲ್ಲಿ ಹೋರಾಡುವವರಿಗಾಗಿ. Subscribe ಮಾಡಿದಾಗ ನೀನು ಒಬ್ಬಳೇ ಅಥವಾ ಒಬ್ಬನೇ ಅಲ್ಲ ಅನ್ನೋ ಭಾವನೆ ಬರುತ್ತದೆ. ಇಂದು ಬರೇ ನಾನು ನಂಬಿಕೆ ಕಳೆದುಕೊಳ್ಳಲ್ಲ, ನನ್ನ ಕತೆ ಇನ್ನೂ ಮುಗಿದಿಲ್ಲ. ಈ ಪದಗಳು ನಿನ್ನ ಜೀವನದ ಘೋಷಣೆ ಆಗಲಿ. ಮಗು, ನೀನು ಇಷ್ಟು ದೂರ ಬಂದಿದ್ದೀಯಾ ಅಂದರೆ ಹಿಂತಿರುಗೋಕೆ ಅಲ್ಲ, ಮುಂದೆ ನಿನಗಾಗಿ ಹೊಸ ಬೆಳಕು ಕಾಯುತ್ತಿದೆ. ಒಂದು ಬಾಗಿಲು ಮುಚ್ಚಿದರೆ ಅದು ಅಂತ್ಯ ಅಲ್ಲ, ಅದು ನಿನ್ನ ನಿಜವಾದ ಆರಂಭ. ಮಗು, ನೀನು ಇಷ್ಟು ದೂರ ಈ ಮಾತು ಕೇಳುತ್ತಾ ಇದ್ದೀಯಾ ಅಂದರೆ ಒಂದು ಮಾತು ಖಚಿತ, ನಿನ್ನ ಕತೆ ಸಾಮಾನ್ಯವಲ್ಲ. ನಿನ್ನ ಬದುಕು ಸಾಧಾರಣವಾಗಿ ಶುರುವಾಗಿರಬಹುದು, ಆದರೆ ಅಂತ್ಯ ಮಾತ್ರ ಅಸಾಧಾರಣವಾಗಿರುತ್ತದೆ. ದೇವರು ಕೆಲವರನ್ನೇ ಇಷ್ಟು ಆಳವಾಗಿ ತಯಾರಿಸುತ್ತಾನೆ, ಎಲ್ಲರಿಗೂ ಈ ಮಟ್ಟದ ನೋವು ಕೊಡೋದಿಲ್ಲ. ನಿನ್ನ ಜೀವನದ ತಿರುವು ಯಾವಾಗ? ನೀನು ಅಂದುಕೊಂಡ ದಿನ ಅಲ್ಲ, ನೀನು ನಿರೀಕ್ಷಿಸಿದ ಸಮಯದಲ್ಲೂ ಅಲ್ಲ. ನೀನು ಇನ್ನು ಸಾಕು ಅಂದಾಗಲೇ ದೇವರು ಇಗೋ ಆರಂಭ ಅಂತ ಹೇಳುತ್ತಾನೆ. ನೀನು ಸಂಪೂರ್ಣ ಖಾಲಿಯಾಗಿದ್ದಾಗ ಅನಿಸಿದ ಕ್ಷಣವೇ ಅವನು ನಿನ್ನನ್ನು ತುಂಬಿಸುತ್ತಾನೆ. ಮಗು, ಯಾವಾಗ ಎಲ್ಲವೂ ಕೈ ತಪ್ಪಿದಂತೆ ಅನ್ನಿಸುತ್ತದೋ ಅದೇ ಕೊನೆಯ ಪರೀಕ್ಷೆ. ಇದನ್ನು ದಾಟಿದರೆ ಇಂದಿನ ಜೀವನಕ್ಕೆ ನೀನು ಮರಳಲ್ಲ. ನಿನ್ನ ಯೋಚನೆ ಬದಲಾಗುತ್ತೆ, ನಿನ್ನ ದೃಷ್ಟಿ ಬದಲಾಗುತ್ತೆ, ನಿನ್ನ ಮೌಲ್ಯ ನಿನಗೆ ಗೊತ್ತಾಗುತ್ತೆ. ನಿನ್ನ ಮೇಲೆ ನಡೆದ ಅನ್ಯಾಯ, ನಿನ್ನನ್ನು ನಿರ್ಲಕ್ಷ್ಯ ಮಾಡಿದವರು, ನಿನ್ನ ನಂಬಿಕೆಗೆ ದ್ರೋಹ ಮಾಡಿದವರು, ನಿನ್ನ ಶಕ್ತಿಯನ್ನು ಅಣಕ ಮಾಡಿದವರು, ಇವರೆಲ್ ಇವರೆಲ್ಲರಿಗೂ ನೀನು ಪ್ರತೀಕಾರ ಮಾಡಬೇಕಿಲ್ಲ. ನಿನ್ನ ಯಶಸ್ಸೇ ಅವರಿಗೊಂದು ಉತ್ತರವಾಗುತ್ತದೆ. ಒಂದು ದಿನ ನೀನು ಹಿಂತಿರುಗಿ ನೋಡುತ್ತೀಯ ಮತ್ತು ನಗುತ್ತೀಯ, ಅಂದು ನಾನು ಅತ್ತಿದ್ದೆನು, ಅದೇ ದಿನಗಳು ನನಗೆ ಇಲ್ಲಿಗೆ ತಂದು ನಿಲ್ಲಿಸಿದವು ಅಂತ. ಆ ದಿನ ನೀನು ನಿನ್ನ ನೋವಿಗೆ ಧನ್ಯವಾದ ಹೇಳುತ್ತೀಯ. ಈ ಕ್ಷಣ ಕಣ್ಣು ಮುಚ್ಚು, ಮನಸ್ಸಿನಲ್ಲಿ ಹೀಗೆ ಹೇಳು ಮಗು, ದೇವರೇ, ನಾನು ಇಷ್ಟು ದಿನ ತಾಳಿಕೊಂಡಿದ್ದೇನೆ, ನಾನು ಯಾರಿಗೂ ಕೆಡುಕನ್ನು ಬಯಸಲ್ಲ, ನನ್ನ ಕನಸುಗಳನ್ನು ನೀನೇ ಕೊಟ್ಟೆ, ಇನ್ನು ನನ್ನ ಕೈ ಹಿಡಿ, ನನ್ನ ದಾರಿಗೆ ಬೆಳಕು ತೋರಿಸಿ, ನನ್ನ ಕಣ್ಣೀರನ್ನು ಶಕ್ತಿಯಾಗಿಸಿ. ನಾನು ಕಾಯುತ್ತೇನೆ, ಆದರೆ ನಂಬಿಕೆ ಕಳೆದುಕೊಳ್ಳಲ್ಲ. ನನ್ನ ಸಮಯವನ್ನು ನೀನೇ ತಂದುಕೊಡು.
ಮಗು, ಈ ಪ್ರಾರ್ಥನೆಯ ನಂತರ ನಿನ್ನ ಮನಸ್ಸಿಗೆ ಸ್ವಲ್ಪ ಹಗುರವಾಗಿದ್ದರೆ ಅದೇ ದೇವರ ಉತ್ತರ. ಅವನು ಈಗಾಗಲೇ ಕೆಲಸ ಶುರು ಮಾಡಿದ್ದಾನೆ. ಈ ವಿಡಿಯೋ ಇಲ್ಲಿವರೆಗೆ ನೋಡಿದ್ದೀಯಾ ಅಂದರೆ ಇದು ಆಕಸ್ಮಿಕ ಅಲ್ಲ. ನಿನ್ನ ಜೀವನದಲ್ಲಿ ಇವತ್ತು ಒಂದು ಅಧ್ಯಾಯ ಮುಗೀತಿದೆ, ನಾಳೆ ಹೊಸ ಅಧ್ಯಾಯ ಆರಂಭ. ಮಗು, ಈ ಚಾನಲ್ ನಿನ್ನಂಥವರಿಗಾಗಿ Subscribe ಮಾಡು. ಪ್ರತಿದಿನ ನಿನ್ನ ಮನಸ್ಸಿಗೆ ಶಕ್ತಿ ಬೇಕಾದರೆ ಈ ಮಾತುಗಳು ನಿನ್ನ ಜೊತೆ ಇರಲಿ. ಒಂದು Subscribe ಒಂದು ಹೊಸ ಹೊಸ ನಂಬಿಕೆಯ ಗುರುತು. ಈ ಪದಗಳನ್ನು ಬರೆ: ನನ್ನ ಸಮಯ ಆರಂಭವಾಗಿದೆ, ದೇವರು ನನ್ನ ಜೊತೆ ಇದ್ದಾನೆ. ಈ ಪದಗಳನ್ನು ಬರೆಯುವಾಗ ನಿನ್ನೊಳಗಿನ ಭಯ ಹೊರಹೋಗುತ್ತದೆ. ಒಂದು ಬಾಗಿಲು ಮುಚ್ಚಿದರೆ ಅದು ಅಂತ್ಯ ಅಲ್ಲ ಮಗು, ನಿನ್ನ ಕರ್ಮಗಳೇ ನಿನಗೆ ಅರ್ಹವಾದ ದೊಡ್ಡ ಬಾಗಿಲು ತೆರೆದು ಬಿಡುತ್ತವೆ. ನಿನ್ನ ಕನಸುಗಳು ಖಂಡಿತ ನನಸಾಗುತ್ತವೆ. ಓಂ, ನಾನು ನಿನ್ನ ಜೊತೆ ಇದ್ದೀನಿ ಮಗು. ಓಂ ಸಾಯಿರಾಮ್. ಈಗ ರಾತ್ರಿ ಶಾಂತ ಸಮಯ. ಇಡೀ ದಿನದ ಓಟ, ಕಷ್ಟ, ಒತ್ತಡ ಎಲ್ಲವೂ ನಿಮ್ಮ ಮನಸ್ಸನ್ನು ಕಳೆದು ಹಾಕಿರಬಹುದು. ಈ ಕ್ಷಣದಲ್ಲಿ ನೀವು ಒಬ್ಬರಲ್ಲ ಅನ್ನೋದನ್ನು ಮೊದಲು ತಿಳಿದುಕೊಳ್ಳಿ. ಈ ವಿಡಿಯೋ ನಿಮ್ಮ ಹೃದಯಕ್ಕೆ ಸ್ವಲ್ಪ ಶಾಂತಿ ಕೊಡೋದಕ್ಕೆ, ಮನಸ್ಸಿಗೆ ಧೈರ್ಯ ತುಂಬೋದಕ್ಕೆ ಮಾಡಲಾಗಿದೆ. ಒಂದು ಕ್ಷಣ ಕಣ್ಣು ಮುಚ್ಚಿ ಆಳವಾಗಿ ಉಸಿರೆಳೆದುಕೊಳ್ಳಿ. ನಿಮ್ಮ ಎಲ್ಲ ಚಿಂತೆಗಳು ಈ ರಾತ್ರಿ ಬಿಡಿ. ಈ ರೀತಿಯ ಶಾಂತ ಸಂದೇಶಗಳು ಪ್ರತಿದಿನ ನಿಮ್ಮವರೆಗೂ ಬರಬೇಕು ಅಂದರೆ ದಯವಿಟ್ಟು ಈಗಲೇ Subscribe ಮಾಡಿ. ನಿಮ್ಮ ಒಂದು Subscribe ನಮಗೆ ದೊಡ್ಡ ಪ್ರೇರಣೆ, ಮತ್ತಷ್ಟು ಒಳ್ಳೆಯ ವಿಡಿಯೋಗಳನ್ನು ತರುವ ಶಕ್ತಿ. ಈಗ ಮನಸ್ಸು ಹಗುರವಾಗಿ ಶಾಂತ ನಿದ್ರೆಗೆ ತಯಾರಾಗೋಣ. ಎಲ್ಲರಿಗೂ ಶುಭರಾತ್ರಿ. ಸಾಯಿರಾಮ್.